ಭಾಮಿನಿ ಇವಳು. ಓ ಭಾಮಿನಿ ಇವಳು, ಭಾಮಿನಿ ಇವಳು, ಭಾಮಿನಿ ಇವಳು. ಹಲವು ಪಾತ್ರಗಳ ವಹಿಸುವಳು, ಕೋಮಲೆಯು ತಾನಹಳು ಕೋಪನೆಯೂ ಕೂಡ ಸಾಮಾದಿ ನಾಲ್ಕು ಪಾಯದ ಜಾಣೆ. ಗೃಹಮಂತ್ರಿ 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 ಸಾಮಾನ್ಯಳಿವಳಲ್ಲ ಗೋಪಬಾಲೆ ಭಾಮಿನಿ ಇವಳು, ಇವಳು ಸಾಮಾನ್ಯಳಲ್ಲ. ಕ್ಷಾತ್ರವನು ಮೆರೆಯುವಳು, ಬುದ್ಧಿಯನು ಬಳಸುವಳು, ಕ್ಷೇತ್ರ ತಾನಾಗಿ ಮನುಕುಲವ ಬೆಳೆಸುವಳು ಭಾಮಿನಿ ಇವಳು. ಕ್ಷೇತ್ರ ಜರ ಲಾಲಿಸುತ್ತೆ ಸತ್ಪ್ರಜೆಗಳಾಗಿ ಪಳು, ಗೋತ್ರಕಿವಳೇ ಹೆಮ್ಮೆ, ಗೋತ್ರಕಿವಳೇ ಹೆಮ್ಮೆ ಗೋಪಬಾಲೆ ಭಾಮಿನಿ ಇವಳು, ಇವಳು ಸಾಮಾನ್ಯಳಲ್ಲ. ಹೆಣ್ಣೆಂದು ಹಳಿಯದಿರಿ, ಹೆಣ್ಣೆಂದು ಚಿವುಟದಿರಿ, ಹೆಣ್ಣೆಂದು ಹಳಿಯದಿರಿ, ಹೆಣ್ಣೆಂದು ಚಿವುಟದಿರಿ, ಕಣ್ಣಿವಳು ಜೀವನದ ಯಾನವದು ನಡೆಯೇ. ಕಣ್ಣಿರದೆ ಬೆಳಕೆಲ್ಲಿ ಬಗೆಗೆ ನೆಮ್ಮದಿಯಲ್ಲಿ, ಕಣ್ಣ ಚುಚ್ಚುವುದೇಕೆ ಗೋಪಬಾಲೆ ಭಾಮಿನಿ ಇವಳು, ಇವಳು ಸಾಮಾನ್ಯಳಲ್ಲ ಭಾಮಿನಿ ಇವಳು, ಇವಳು ಸಾಮಾನ್ಯಳಲ್ಲ ಭಾಮಿನಿ ಇವಳು ಸಾಮಾನ್ಯಳಿವಳಲ್ಲ.
ಕಾವ್ಯಕಲಾಸಕ್ತ ಸಮಸ್ತ ಸಹೃದಯ ಶ್ರೋತೃಗಳಿಗೆ ನಮಸ್ಕಾರ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಎಂದು ನಂಬಿರುವ ವಿಶೇಷವಾದ ಸಂಸ್ಕೃತಿ ನಮ್ಮದು. ಒಂದು ಹೆಣ್ಣಿನ ಬಗೆಗೆ ಇಷ್ಟು ಸಂವೇದನೆಯಿಂದ ಪದ್ಯ ರಚಿಸಿರುವವರು ಗೋಪಬಾಲೆ ಎಂಬ ಅಂಕಿತದಲ್ಲಿ ಛಂದೋಬದ್ಧವಾಗಿ, ಧ್ವನಿಪೂರ್ಣವಾಗಿ, ಸ್ವಾರಸ್ಯಯುಕ್ತವಾಗಿ ಅನೇಕ ಪದ್ಯಗಳನ್ನು, ಲಲಿತ ಪ್ರಬಂಧಗಳನ್ನು ರಚಿಸಿರುವ ಬೆಂಗಳೂರು ನಿವಾಸಿಗಳು, ಬಹುಭಾಷಾ ಪಂಡಿತರು, ಹಿರಿಯ ಗಮಕ ವ್ಯಾಖ್ಯಾತೃಗಳಾದ ವಿದುಷಿ ಶ್ರೀಮತಿ ಶಾಂತಾ ಗೋಪಾಲ್ ಅವರು.
ಒಂದು ಹೆಣ್ಣು ಮಗಳಾಗಿ, ತಾಯಿಯಾಗಿ, ಸೊಸೆ, ಅಕ್ಕ, ತಂಗಿ, ಸ್ನೇಹಿತೆ, ಪತ್ನಿಯಾಗಿ ಅನೇಕ ಪಾತ್ರಗಳನ್ನು ಒಂದು ಜೀವನದಲ್ಲಿ ವಹಿಸಿಕೊಳ್ತಾಳೆ. ಪರರಿಗಾಗಿ ನಿಸ್ವಾರ್ಥದಿಂದ ತನ್ನ ಹೊಣೆಯನ್ನ ಹೊತ್ತು ಅತ್ಯಂತ ಆಸ್ಥೆಯಿಂದ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಾಳೆ. ಈ ಹೆಣ್ಣು ಕೋಮಲೆ, ಸುಕುಮಾರಿ, ಮೃದು, ಸೌಮ್ಯ ಸ್ವಭಾವದವಳು. ಇವಳನ್ನ ರಕ್ಷಿಸಬೇಕು ಸತ್ಯ. ಆದರೆ ಒಂದೊಮ್ಮೆ ಇವಳೇ ಕೋಪಿಸಿಕೊಂಡರೆ, ಮುನಿದರೆ ದುರ್ಗಿಯೂ ಆಗುತ್ತಾಳೆ. ಒಂದು ಸನ್ನಿವೇಶವನ್ನ, ಪರಿಸ್ಥಿತಿಯನ್ನ ಅತ್ಯಂತ ಜಾಣ್ಮೆ, ತಾಳ್ಮೆ, ಮುಂದಾಲೋಚನೆಯಿಂದ ಚತುರೋಪಾಯಗಳಾದ ಸಾಮ, ದಾನ, ಭೇದ, ದಂಡಗಳ ಸಮಯೋಚಿತ ಪ್ರಯೋಗದಿಂದ ಇಡೀ ಮನೆಯನ್ನು ನಿರ್ವಹಿಸುವವಳು ಈ ಗೃಹಿಣಿಯೇ. ಅದಕ್ಕೆ ಅಲ್ಲವೇ ನಮ್ಮಲ್ಲಿ ಗೃಹಿಣಿ ಗೃಹ ಮುಚ್ಯತೆ ಎನ್ನುವುದು. ಈ ಹಿನ್ನೆಲೆಯಿಂದ ಹೆಣ್ಣು ಅಸಾಮಾನ್ಯಳು, ಅಪೂರ್ವಳು ಎಂಬ ಕವಿಗಳ ಅಭಿಪ್ರಾಯವೇನಿದೆ ಅದು ಅಕ್ಷರಶಃ ಸತ್ಯ. ಶಿವಶಕ್ತ್ಯಾಯುಕ್ತೌ ಯದಿ ಭವತಿ ಶಕ್ತಃ ಪ್ರಭವಿತುಂ ಎಂಬ ಆದಿಶಂಕರರ ಮಾತಿನಂತೆ ಹರಿಹರ ಬ್ರಹ್ಮಾದಿಗಳ ಸ್ಥಿತಿ, ಲಯ, ಸೃಷ್ಟಿ ಕಾರ್ಯಗಳಿಗೆ ಪ್ರೇರಣೆ ಶಕ್ತಿ, ಅವಳೇ ಹೆಣ್ಣು. ಇವಳನ್ನ ನಾವು ಆದಿಶಕ್ತಿ, ಮಾಯೆ ಎಂದೆಲ್ಲ ಗುರುತಿಸಿದ್ದೇವೆ. ಪ್ರಕೃತಿ ಎಂಬ ಈ ಸ್ತ್ರೀ ಇಲ್ಲದಿದ್ದರೆ ಜಗವೇ ಇಲ್ಲ. ಅಂತಹ ಹೆಣ್ಣು ಕಾರ್ಯಪ್ರವೃತ್ತಳಾಗಿ ವ್ಯಷ್ಟಿಹಿತದಲ್ಲಿ ತನ್ನ ಮನೆ, ತನ್ಮೂಲಕ ಇಡೀ ಸಮಾಜದ ಸುವ್ಯವಸ್ಥೆಗೆ ರೂವಾರಿಯಾಗಿ ಸಮಷ್ಟಿಹಿತವನ್ನು ಕಾಪಾಡುತ್ತಾಳೆ. ಮನೆಯ ಒಳಗೂ ಹೊರಗೂ ಹೊಣೆ ಹೊತ್ತು ದುಡಿದು ದಣಿಯದ ಜೀವ ಹೆಣ್ಣು ಮಾತ್ರ. ತಯಾಹಿ ಲೋಕ ಸಂಜಾತಃ ತಯಾ ಲೋಕಃ ಪ್ರತಿಷ್ಠಿತ. ಅವಳಿಂದಲೇ ಲೋಕ ಹುಟ್ಟಿದೆ, ಲೋಕ ನಿಂತಿದೆ. ಈ ಹೆಣ್ಣು ಕ್ಷೇತ್ರಳಾಗಿ ಎಂದರೆ ಗರ್ಭದಲ್ಲಿ ಬೀಜಕ್ಕೆ ಆಶ್ರಯವನ್ನ ಇತ್ತು ಮನುಕುಲ ಉಳಿಸುವ ಕೆಲಸವನ್ನ ಮಾಡುತ್ತಾಳೆ. ಅಷ್ಟೇ ಅಲ್ಲ, ಕ್ಷೇತ್ರಜ ಅಂದರೆ ಆ ಗರ್ಭದಲ್ಲಿ ಹುಟ್ಟಿದಂತಹ ಕಂದನಿಗೆ ಪ್ರೀತಿಯಿಂದ ಹಾಲುಣಿಸಿ ಅದನ್ನ ಲಾಲಿಸಿ ಸಹನೆ ಸೈರಣೆಯಿಂದ ಅದನ್ನ ಬೆಳೆಸಿ ಸಮಾಜದ ಉನ್ನತಿಗೆ ಸತ್ಪ್ರಜೆಗಳನ್ನು ಕೊಡುವ ನಿಟ್ಟಿನಲ್ಲೂ ಏನಿದೆ ಇವಳ ಪಾತ್ರ, ಅದು ಅಸದೃಶವಾದದ್ದು. ಒಂದು ಕುಟುಂಬದ ಪರಂಪರೆಗೆ ಈ ಹೆಣ್ಣೇ ಹೆಮ್ಮೆ. ಹೆಣ್ಣಿನಿಂದ ತಾನೇ ಮನೆತನ ಬೆಳಗುವುದು, ಇವಳೇ ಮನೆಯ ದೀಪ. ಇದು ಗೋಪಬಾಲೆಯ ಅಭಿಪ್ರಾಯ. ಲೋಕ ಪ್ರಗತಿಗೆ ಕಾರಣೀಭೂತಳಾದ ಇಷ್ಟೆಲ್ಲ ಮಹತ್ವವಿರುವಂತಹ ಈ ಹೆಣ್ಣಿನ ಜನ್ಮವನ್ನ ಎಂದು ದೂಷಿಸಬಾರದು ಎಂದು ಕಡೆಯ ಭಾಗದಲ್ಲಿ ಕವಿಗಳು ಕಿವಿಮಾತು ಹೇಳಿದ್ದಾರೆ. ಭ್ರೂಣ ಹತ್ಯೆ ಮಹಾಪಾಪ. ಹೆಣ್ಣು ಶಿಶುವೆಂದು ತಿಳಿದ ಮೇಲೆ ಸಮಾಜದಲ್ಲಿ ಇನ್ನೂ ಲೋಕವನ್ನೇ ಕಾಣದ ಗರ್ಭದಲ್ಲಿ ಇರುವಂತಹ ಜೀವವನ್ನ ಚಿವುಟುವ, ಕೊಲ್ಲುವ ವಿಕೃತಿ ಏನಿದೆ ಅದು ನಿಲ್ಲಬೇಕು ಎಂದು ಈ ಪದ್ಯಗಳ ಮೂಲಕ ಕವಿ ಆಶಯ ಪಟ್ಟಿದ್ದಾರೆ. ಜೀವನದ ಹಾದಿ ಸುಗಮವಾಗಿ ಸ್ಪಷ್ಟವಾಗಿ ನಮಗೆ ಗೋಚರವಾಗಬೇಕು ಅಂತ ಅಂದರೆ ಅದಕ್ಕೆ ಹೆಣ್ಣೆಂಬ ಕಣ್ಣು ಬೇಕು. ಯಶಸ್ವಿ ಪುರುಷನ ಹಿಂದೆ ಒಬ್ಬಳು ಹೆಣ್ಣಿರುತ್ತಾಳೆ ಎನ್ನುವುದು ಇದಕ್ಕಾಗಿಯೇ. ನಮ್ಮ ಜೀವನವನ್ನ ಕಣ್ಣಾಗಿ ಈ ಜೀವನ ರಥವನ್ನ ಸಾಗಿಸುವವಳು, ಸ್ಫೂರ್ತಿಯಾಗಿ ನಿಲ್ಲುವವಳು ಹೆಣ್ಣೆ. ಈ ಕಣ್ಣೇ ಇಲ್ಲದೆ ಬೆಳಕು ಎಲ್ಲಿಂದ? ಬರಿಯ ಕತ್ತಲೆಯೇ, ಅಜ್ಞಾನವೇ. ಈ ಕಣ್ಣನ್ನ ಚುಚ್ಚಿ ನಮ್ಮ ಅರ್ಥಾತ್ ಸೃಷ್ಟಿಯ ಅಂಧಕಾರಕ್ಕೆ ನಾವೇ ದಾರಿ ಮಾಡಿಕೊಳ್ಳುವುದು ಸಲ್ಲದು.
ಲೋಕ ಪ್ರಗತಿಗೆ, ಮನುಕುಲದ ಬೆಳವಣಿಗೆಗೆ ಪ್ರಕೃತಿ ಪುರುಷರು ಜೋಡೆತ್ತಿನಂತೆ ದುಡಿಯಬೇಕು. ಯಾವುದೊಂದರ ಆಧಿಕ್ಯ ಪ್ರಾಬಲ್ಯವಿಲ್ಲದೆ ಸೌಹಾರ್ದದಿಂದ ಪರಸ್ಪರ ಪೂರಕ ಶಕ್ತಿಗಳೆಂದು ಮನವರಿತು ಕೈ ಕೈ ಹಿಡಿದು ನಡೆದರೆ ಮಾತ್ರ ವಿಶ್ವ ಪ್ರಗತಿ, ವಿಶ್ವ ಸಮತೋಲನ ಸಾಧ್ಯ ಎಂಬ ಗಂಭೀರ ಚಿಂತನೆ ಇರುವ ಈ ಸುಂದರ ಧ್ವನಿಪೂರ್ಣ ಪದ್ಯಗಳ ಪ್ರಸ್ತುತಿಯನ್ನ ಇಂದಿನ ಸಂಚಿಕೆಯಲ್ಲಿ ಎಲ್ಲ ಶ್ರೋತೃಗಳು ಆಲಿಸಿದ್ದೀರಿ. ನಾಳಿನ ದಿನ ಮತ್ತೊಂದು ಕವಿಯ ವಿಶೇಷ ವಸ್ತುವಿನ ವಾಚನವನ್ನು ಆಲಿಸಲು ಎಲ್ಲರೂ ಉತ್ಸುಕರಾಗಿರಿ. ನಮಸ್ಕಾರ.